ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆ ಆವರಣದಲ್ಲಿರುವ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಭವನದಲ್ಲಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅಭಿಮಾನಿಗಳ ಬಳಗದ ವತಿಯಿಂದ ಜಯಕವಿ ಅರವತ್ತು ಗಾನಾಭಿನಂದ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸುಪ್ರಸಿದ್ಧ ವಾಗ್ಮಿಗಳಾದ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ಜಿಲ್ಲಾ Kannada ಸಾಹಿತ್ಯ ಪರಿಷತ್ತು mysuru ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಜಿಲ್ಲಾ Kannada ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ವೈ ಡಿ ರಾಜಣ್ಣ, ಮಾಸೂರಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಿಂಗಪ್ಪ ಚಳಕೇರಿ, ಸವಿಗನ್ನಡ ಪತ್ರಿಕೆಯ ಸಂಪಾದಕರಾದ ರಂಗನಾಥ್ mysuru, ಸಿರಿಗನ್ನಡ ವೇದಿಕೆ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾದ ಕವಯಿತ್ರಿ ಎ ಹೇಮಗಂಗಾ, Kannada ಸಾಹಿತ್ಯ ಕಲಾಕೂಟ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಸುಪ್ರಸಿದ್ಧ ಕವಿಗಳಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಅರವತ್ತರ ಅಭಿನಂದನೆಯನ್ನ ಅನೇಕ ಆತ್ಮೀಯರು ಸೇರಿ ಬಹಳ ಪ್ರೀತಿಯಿಂದ ಈ ದಿನ ಮಾಡಿದ್ದಾರೆ. ಒಂದು ಧನ್ಯತೆ, ಒಂದು ಮಾನ್ಯತೆ ನನ್ನ ಬದುಕಿಗೆ ಮತ್ತು ಬರಹಕ್ಕೆ ಪ್ರಾಪ್ತವಾಗಿದೆ. ನಾನು ಅತ್ಯಂತ ಆತ್ಮದಿಂದ ಈ ಬ್ರಹ್ಮಾನಂದವನ್ನ ಅನುಭವಿಸೋದು ಅಂತಾರಲ್ಲ, ಆ ರೀತಿಯ ಪ್ರೀತಿಯನ್ನ ಇವತ್ತು ಎಲ್ಲ ನನ್ನ ಮೈಸೂರಿಗರ ಸಹೃದಯತೆಯಿಂದ ಕಂಡೆ. ನಾನು ನಿಜಕ್ಕೂ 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 ಇವ್ರಿಗೆ ಇವರ ಈ ಋಣವನ್ನು ಹೇಗೆ ತೀರಿಸ್ಬೇಕೋ ಗೊತ್ತಿಲ್ಲ. ಕೃತಜ್ಞತೆಯ ಕಾರಣಕ್ಕಾಗಿ ನನ್ನ ಧ್ವನಿ ಅತ್ಯಂತ ಆರ್ದ್ರವಾಗಿದೆ. ಅಷ್ಟೊಂದು ಭಾವುಕನಾಗಿದ್ದೀನಿ ನಾನು. ಭಾವುಕನಾದಾಗ ಮಾತುಗಳು ಬರೋದಿಲ್ಲ. ಈ ಪ್ರೀತಿ ಇದೆಯಲ್ಲ, ಮೈಸೂರಿಗರು ತೋರಿಸುವ ಪ್ರೀತಿ, ಅವರ ಮನೆಯ ಮಗನೆಂದು ಭಾವಿಸುವ ರೀತಿ, ಇದು ನನ್ನನ್ನು ಅತ್ಯಂತ ಅತ್ಯಂತ ವಿನೀತನನ್ನಾಗಿ ಮಾಡಿದೆ. ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಅಂತವರು ನನ್ನ ಬಗ್ಗೆ ಹೃದಯ ತುಂಬಿ ಮಾತಾಡಿದಾಗ ನನ್ನ ಬದುಕು ಬರ ಎರಡು ಧನ್ಯ ಮತ್ತು ಮಾನ್ಯ ಅನಿಸ್ಬಿಡುತ್ತೆ. ಅಂಥವ್ರು ನೋಡ್ತಾ ಇದ್ದಾರೆ, ಅಂಥವ್ರು ಗೌರವಿಸ್ತಾ ಇದ್ದಾರೆ, ಅಂಥವ್ರ ಸ್ನೇಹ ನನಗೆ ಸಿಕ್ಕಿದೆ ಅಂತಂದ್ರೆ ಈ ಸಾಹಿತ್ಯದಿಂದ ನಾನು ಬದುಕಿದ್ದೂ ಸರಿ ಮತ್ತು ಅತ್ಯಂತ ಈ ಹೃದಯ ಶ್ರೀಮಂತಿಕೆಯಿಂದ ಬಾಳಿದ್ದು ಸರಿ. ನಾನು ಅತ್ಯಂತ ಆ, ಅದೃಷ್ಟವಂತ. ಯಾಕಾಗಿ ಅಂದ್ರೆ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಅಂತವರು ಅನೇಕ ಮಾನ್ಯರು ಇವತ್ತು ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ನನ್ನ ಬಗ್ಗೆ ಬಹಳ ಪ್ರೀತಿಯ ಮಾತುಗಳನ್ನ ಆಡಿದ್ದಾರೆ. ನಮ್ಮ ತಾಯಿ ಯಾವಾಗಲೂ ಒಂದು ಮಾತು ಹೇಳಿದ್ರು, ನಾಲ್ಕು ಜನ ಒಪ್ಪಂಗೆ ಬದುಕು, ನಾಲ್ಕು ಜನ ಒಳ್ಳೆಯವನು ಅನ್ನಂಗೆ ಬದುಕು ಅಂತ. ಬಹುಶಃ ಆ ಬದುಕನ್ನ ನಾನು ಬದುಕ್ತೇನೆ ಅಂತ ನನ್ನ ಅವ್ವನಿಗೆ ಹೇಳಿದ್ದೆ. ಆ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ ಎನ್ನುವ ಧನ್ಯತೆ ನನ್ನದು. ಆ ಕ ಆ ಕಾರಣಕ್ಕಾಗಿ ನಾನು ನನ್ನ ತಾಯಿಯಲ್ಲಿ ನಿವೇದಿಸ್ತಾ ಇದ್ದೆ ಕೃಷ್ಣೇಗೌಡ ಸರ್ ಮಾತಾಡುವಾಗ, ಯವ್ವ ನೀನು ಏನು ಹೇಳಿದ್ದಿ ಅದೇ ರೀತಿ ನಾ ಬದುಕಿದ್ದೀನಿ, ಅದೇ ರೀತಿ ನಾ ಬಾಳಿದ್ದೀನಿ, ನಾಲ್ಕು ಜನ ನನ್ನನ್ನು ಒಳ್ಳೆಯವನು ಅಂತಿದ್ದಾರೆ, ನೀನು ಏನು ಮಾತು ಕೊಟ್ಟಿದ್ದೆ ಆ ಮಾತು ಉಳಿಸ್ಕೊಂಡಿದ್ದೀನವ್ವ ಅಂತ ನಾನು ಹೇಳ್ತಾ ಇದ್ದೆ. ನನ್ನ ಒಳಗಿನ ಧ್ವನಿಯನ್ನು ಅವ್ವ ಕೇಳಿಸ್ ಹೇಳ್ತಾ ಇದ್ದಾಳೆ ಅಂತ ಭಾವಿಸಿ ಆ ಮಾತುಗಳನ್ನ ಆಡಿದೆ. ಆ ಇಷ್ಟು ಜನ ಸೇರಿರೋದು, ಇಷ್ಟು ಪ್ರೀತಿಯಿಂದ ಬಂದಿರೋದು, ಇಷ್ಟೊಂದು ಪ್ರೀತಿಯಿಂದ ಗೌರವ ಸನ್ಮಾನಗಳನ್ನ ಮಾಡಿರೋದು, ಈ ಹಿಂದೆ ನಾನು ಎಷ್ಟೇ ಅವಮಾನ ಅಪಮಾನಗಳನ್ನು ಅನುಭವಿಸಿದಾಗ್ಯೂ ಕೂಡ ಅವುಗಳೆಲ್ಲ ಈ ಪ್ರೀತಿಯ ಮಳೆಯಲ್ಲಿ ಕೊಚ್ಚಿ ಹೋಗಿದ್ದಾವೆ. ಈ ಎಲ್ಲರ ಪ್ರೀತಿಯಲ್ಲಿ ನಾನು ಮಿಂದು ಪಾವನಾಗಿದ್ದೀನಿ, ಧನ್ಯನಾಗಿದ್ದೀನಿ, ಮಾನ್ಯನಾಗಿದ್ದೀನಿ. ನಮಸ್ಕಾರ.
ಜೀವನದಲ್ಲಿ ಎಲ್ಲರೂ ಕೂಡ ಅರವತ್ತನೇ ವಯಸ್ಸಿಗೆ ಬಂದ ಕೂಡಲೇ ಇದೊಂದು ಈ ಸಮಾರಂಭವನ್ನು ಆಚರಿಸಿಕೊಂಡು ಸಂತೋಷದಿಂದ ಆಚರಿಸ್ಕೊಳ್ತಕ್ಕಂಥ ಒಂದು ವಾಡಿಕೆ. ಅರವತ್ತನೇ ವರ್ಷ ನಾನು ವೈದ್ಯನಾಗಿರ್ತಕ್ಕಂಥದ್ದು. ಭಾರತ ದೇಶದಲ್ಲಿ ಅರವತ್ತನೇ ದಶಕದ ಹಿಂದೆ ಆಗಿರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳು, ಕಾಲರ, ಪ್ಲೇಗು, ಮಲೇರಿಯಾ, ಕ್ಷಯ, ಕುಷ್ಠರೋಗ, ಈಗ ಸಾಂಕ್ರಾಮಿಕ ರೋಗಗಳ ಮಧ್ಯೆ ಬದುಕುಳಿಯೋದೇ ಕಷ್ಟ ಆಗ್ತಿತ್ತು. ಹಾಗೇನಾದ್ರು ನಲವತ್ತೈದು ವರ್ಷ ದಾಟಿಬಿಟ್ರೆ ಅವನು ಭಾರಿ ದೊಡ್ಡದು ಅಂತೇಳಿ. ನಲವತ್ತು ನಲವತ್ತೈದು ವರ್ಷ ಅವತ್ತಿನ ದಿವಸದಲ್ಲಿ ಸರಾಸರಿ ವಯಸ್ಸು. ಆಗ ಅರವತ್ತು ವರ್ಷ ಅಂತ ಹೇಳಿದ್ರೆ ಓ ಭಾಳ ದಾಟ್ಬಿಟ್ರಪ್ಪ ಅಂತೇಳಿ ಅರವತ್ತು ವರ್ಷಕ್ಕೆ ಮಾಡ್ತಾ ಇದ್ರು. ಈಗ ಈಗಿನ ಸರಾಸರಿ ವಯಸ್ಸು ಅರವತ್ತೈದಕ್ಕೆ ನಿಂತಿದೆ, ಅರವತ್ತರಿಂದ ಅರವತ್ತೈದು ನಿಂತಿದೆ. ಆದ್ರಿಂದ ಇದನ್ನ ಎಪ್ಪತ್ತೈದು ಒಂದು ಎಂಬತ್ತಕ್ಕೆ ಹಾಕೋದು ಒಳ್ಳೇದು ಅಂತ ಕಾಣ್ತದೆ ನನ್ನ ವೈದ್ಯನಾಗಿರ್ತಕ್ಕಂಥದ್ದು.
ಯಾವುದನ್ನ ನಾಡು ಕೊಡ್ಲಿಲ್ವೋ, ಸಮಾಜ ಕೊಡ್ಲಿಲ್ವೋ, ಅದನ್ನ ಅವರ ಕುಟುಂಬ ತುಂಬಿಕೊಟ್ಟಿದೆ. ನಾನು ಹಿಂದೆ ಜಯಪ್ಪನವ್ರ ಬಗ್ಗೆ ಬರೆದ ನೆನಪು. ತುಂಬಾ ಕಠೋರವಾದ ಬಾಲ್ಯ ಜಯಪ್ಪನವರು. ನಾವೆಲ್ಲ ಬಹಳ ಸುರಕ್ಷಿತವಾಗಿ ಆನಂದವಾಗಿ ಬಾಲ್ಯ ಕಳೆದವರು. ಜಯಪ್ಪ ಅವರ ಬಾಲ್ಯ ಅಂತದಲ್ಲ. ಅಂಥ ಬಾಲ್ಯವನ್ನ ಕಳೆದವರು ಮನಃಶಾಸ್ತ್ರೀಯವಾಗಿ ಯೋಚನೆ ಮಾಡಿದ್ರೆ ತುಂಬಾ ಕಠೋರವಾಗಬೇಕಾಗಿತ್ತು, ಬಹಳ ರೆಬೆಲಿಯನ್ ಆಗ್ಬೇಕಾಗಿತ್ತು, ಅಥವಾ ತುಂಬಾ ಸಿನಿಕರಾಗ್ಬೇಕಾಗಿತ್ತು. ಬಟ್ ಬಹಳ ದೊಡ್ಡ ಅಚ್ಚರಿ ಜಯಪ್ಪ ನನಗೆ, ಅವ್ರ ಕವಿ ಆಗ್ಬಿಟ್ರು. ಯಾವ್ದಾದ್ರೂ ಕಾರಣಕ್ಕೆ ಜಯಪ್ಪ ಅವರಿಗೆ ಕವಿ ಆಗೋದಕ್ಕೆ ಸಾಧ್ಯ ಆಗದೆ ಹೋಗಿದ್ದಿದ್ರೆ ಅವ್ರ ಮನುಷ್ಯನಾಗಿಯೂ ಸುರಕ್ಷಿತವಾಗಿ ಬದುಕೋಕ್ಕಾಗ್ತಿರ್ಲಿಲ್ಲ.
ಕವಿತ್ವ ಜಯಪ್ಪನವರು ಕಾಪಾಡ್ಬಿಡ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.